ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಕ್ಷೇತ್ರದ ಮಹಾಲಿಂಗೇಶ್ವರ ಸ್ವಾಮಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಾದು ಅಂಚೆನಿ ಈ ಕ್ಷೇತ್ರದ ಶ್ರೀ ಸನ್ಯಾಸಿ ಗುಳಿಗ ದೈವೋಗುಲ ಭಕ್ತಿಡೆ ಕೈ ಮುಗ್ಯೊಂದು ಈ ಒಂಜಿ ಬಾರಿ ಅಪೂರ್ವ ಬೊಕ್ಕ ವಿಶಿಷ್ಟ ಒಂಜಿ ಕಾರ್ಯಕ್ರಮಡು ಇನಿ ವೇದಿಕೆಡು ಇಪ್ಪುನಂಚಿತ್ನ ದೈವಾರಾಧನೆದ ಬಗ್ಗೆ, ಜಾನಪದ ಕ್ಷೇತ್ರದ ಬಗ್ಗೆ ವಿಶೇಷ ಅಧ್ಯಯನ ಮಲ್ತದು ಮಲ್ಲ ವಿದ್ವಾಂಸರಾಯಿನಂಚಿತ್ನ ಎನ್ನ ವಿದ್ಯಾಗುರುಕುಲಾಯಿನಂಚಿತ್ನ ಸನ್ಮಾನ್ಯ ಡಾಕ್ಟರ್ ಚಿನ್ನಪ್ಪ ಗೌಡ್ರೆ, ಅಂಚೆನಿ ಈ ದೈವಾರಾಧನೆದ ಬಗ್ಗೆ ಒಂಜಿ ಅಗಾಧವಾಯಿನ ಸಂಪತ್ತದ ಒಂಜಿ ಸಾಗರಂದೇ ಪನೋಡು ಸನ್ಮಾನ್ಯ ಸಂಕಮಾರ್ರೆ, ಈ ಕಾರ್ಯಕ್ರಮದ ಮುಖ್ಯ ನೇತೃತ್ವವನ್ನು ವಹಿಸಾಯಿನಂಚಿನ ಸನ್ಮಾನ್ಯ ಆತ್ಮೀಯರಾಯಿನ ಸಂಪತ್ ಸುವರ್ಣರೇ, ಡಾಕ್ಟರ್ ಹರ್ಷ ಸಂಪಿಗೆತ್ತಾಯರೇ, ವೇದಿಕೆದ ಮಾಲ ಮಾತಾ ಗಣ್ಯಮಾನ್ಯರೇ, ಊರದ ಮಾತಾ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಬಹುಶಃ ಈ ಒಂಜಿ ವೇದಿಕೆಡು ದೈವಾರಾಧನೆದ ಬಗ್ಗೆ, ದೈವ ದೇವರಿನ ಬಗ್ಗೆ ಪಾತೆರ ಮುಖ್ಯವಾದ ಅತ್ಯಂತ ಶ್ರೇಷ್ಠ ವಿದ್ವಾಂಸರಾಯಿನಂಚಿತ್ನ ಶ್ರೀಯುತ ಚಿನ್ನಪ್ಪ ಗೌಡ್ರುಲ್ಲೇರು, ಅಂಚೆನಿ ಶ್ರೀಯುತ ಗಣೇಶ್ ಅಮೀನ್ ಸಂಕಮಾರ್ ಇತ್ತಾರು ಪಾತೆರ್ನಾಗ ನಾವು ಪೂರ ಮಂತ್ರಮುಗ್ಧರಾದ ಕೇಂಡೊಂಡ. ಬಹುಶಃ ಈ ಸಂದರ್ಭಡು ಎಡ್ಡೆ ವಿಚಾರ ಎಂಚಿನ ಪಂಡ ಈ ಹಿರಿಯಕಲ್ನ ವಿದ್ವಾಂಸರ್ನ ಪಾತೆರೆಗು ಕೆಬಿ ಕೊರ್ದು ಈ ಬಗ್ಗೆ ಚಿಂತನೆ ಮಂಥನ ನಡೆಸವನವೇ ಮುಖ್ಯ ಯಾನೆ ಭಾವಿಸವಂದುಲ್ಲೆ. ಅಂಡಲ ಈ ಸಂದರ್ಭಡು ಶ್ರೀ ಕ್ಷೇತ್ರ ಸೂರ್ಯ ನೆತ್ತ ಬಗ್ಗೆ ಒಂಜಿ ಭಕ್ತಿ ಅಭಿಮಾನ ಗೌರವಡು ಆ ಕ್ಷೇತ್ರದ ಒಂಜಿ ಆಡಳಿತ ಮುಕ್ತೇಶ್ವರಿ ಪನ್ಪಣ ಒಂಜಿ ಪ್ರೀತಿ ಅಭಿಮಾನೋಡು ಈ ಊರ್ದ ಮಾತಾ ಸಂಘಟಕರು ಅಂಚೆನಿ ಆತ್ಮೀಯರಾಯಿನ ಸನ್ಮಾನ್ಯ ಸುವರ್ಣರೇನ ಈ ಒಂಜಿ ಕಾರ್ಯಕ್ರಮಕ್ಕೂ ಆಹ್ವಾನ ಮಲ್ತಿದ್ದೀರಿ. ಈ ಸಂದರ್ಭಡು ಆ ಕ್ಷೇತ್ರದ ಪರವಾದ ಈ ಒಂಜಿ ಕಾರ್ಯಕ್ರಮಡು ಭಾಗವಹಿಸ ಒಂದುಲ್ಲೆ.
ಇಂಚಿತನ ಕಾರ್ಯಕ್ರಮ ನಮನ ಊರುಡು, ನಮನ ಜಿಲ್ಲೆಡು, ನಮನ ಈ ನಾಡುಡೆ ಬಾರಿ ಪ್ರಾಮುಖ್ಯ ಅಂದ್ಯಾನ ಈ ಸಂದರ್ಭಡು ಭಾವಿಸ ಒಂದುಲ್ಲೆ. ದಾಯಪಂಡ ನಮನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ, ಬಹುಶಃ ಕಾಸರಗೋಡ್ದು ಕುಂದಾಪುರ ಮುಟ್ಟ ಈ ಒಂಜಿ ಜಿಲ್ಲೆ ಇನಿ ಕೇವಲ ಕರ್ನಾಟಕಡತ್ತು ಇಡೀ ದೇಶಡೆ ಒಂಜಿ ಬಾರಿ ಪುದರ್ ಪೋಯಿನಂಚಿತ್ತಿನ ಒಂಜಿ ಪ್ರದೇಶ. ಅದಕ್ಕೆ ಮುಖ್ಯ ಕಾರಣ ದಾನೆ ಪಂಡ ಈ ಊರ್ದ ಜನಕ್ಕುಲೆನು ಇಡೀ ದೇಶಡೆ ಬಾರಿ ಗೌರವಡು ತೂವೊಂದುಲೇರು. ದಾಯ ಪಂಡ ಮೊಕ್ಕಲು ಬಾರಿ ವಿದ್ಯಾವಂತೇರು, ಬುದ್ಧಿವಂತೇರು ಪನ್ಪುನ ಒಂಜಿ ವಿಶೇಷ ಹೆಗ್ಗಳಿಕೆ. ಐಕ್ ಬುಡಾಪಣಂಚಿತ್ತ ವಿದ್ಯಾಕ್ಷೇತ್ರಲಿಪ್ಪು, ಬ್ಯಾಂಕುಲಿಪ್ಪು, ಅನೇಕ ಸಾಧನೆಲು ಈ ಒಂಜಿ ಊರುಡ್ದು ಆತಂಡು. ಅಂಡ ಎನ್ನ ಅಭಿಪ್ರಾಯ ಪ್ರಕಾರ ನೆಕ್ ಮೂವಾತ ಮುಖ್ಯ ಕಾರಣ ದಾನೆ ಪಂಡ ಈ ಊರುದ ಸಂಸ್ಕೃತಿ, ಈ ಊರುದ ಜನಕ್ಕುಲೆಗೆ ಇಪ್ಪುನಂಚಿತ್ತನ ದೈವ ದೇವೆರ್ನ ಮಿತ್ತು ಇಪ್ಪುನಂಚಿತ್ತನ ಶ್ರದ್ಧೆ, ಭಕ್ತಿ ಬೊಕ್ಕ ಐನ್ ಆಚರಣೆ ಮಲ್ಪುನ ಒಂಜಿ ಸಂಪ್ರದಾಯ. ಬಹುಶಃ ಈ ದೈವ ದೇವರನ್ನು ಭಕ್ತಿಡು ಒಂಜಿ ಪೂಜೆ ಮಲ್ಪುನ, ಆರಾಧನೆ ಮಲ್ಪುನ ನಮ್ಮನ ಜನಕ್ಕುಲೆಗ್ ಅವು ಒಂಜಿ ಕಾರ್ಯಕ್ರಮ ಅತ್ತು, ಒಂಜಿ ಆಚರಣೆ ಅತ್ತು, ಅವು ಒಂಜಿ ಜೀವನದ ಒಂಜಿ ಅಂಗ ಆತನ ಜೀವನದ ಒಂಜಿ ಭಾಗ ಆಯ್ನ ಹಿಡಿದವರ ಜೀವನನೇ ಈ ದೈವಾರಾಧನೆ ದೈವಾರಾಧನೆದ ಮೂಲಕ ನಡತೊಂದು ಪೋವೊಂದುಂಡು. ಐಡ್ದವರ ಈ ಜೀವಂತಿಕೆ ಈ ಊರುಡು ಈ ಪ್ರದೇಶಡು ಇನಿಕ್ಲ ಉಂಡು. ಬಹುಶಃ ಇನಿ ಈ ವಿಚಾರ ದೈವಾರಾಧನೆ ದೇವಾರಾಧನೆದ ಬಗ್ಗೆ ಬಹುಶಃ ನಂಬಿಕೆದ ಬಗ್ಗೆ ಭಾರಿ ಪೊರ್ಲುಡು ಶ್ರೀಯುತ ಗಣೇಶ್ ಸಂಕಮಾರ್ ಪಂಡೇರು. ಬಹುಶಃ ಭಾರಿ ಪ್ರಾಚೀನ ಕಾಲೊಡೆ ಈ ಭಯ ಭಕ್ತಿ ಇಂದು ಫಸ್ಟ್ ಭಯ ಅಂದು ಬರ್ಪುಂಡು, ಬೊಕ್ಕ ಭಕ್ತಿ, ಅಂಚೆನಿ ದೈವ ದೇವೆರು ಇಂದು. ದೈವ ಪಂಡ ಭಯದ ಸಂಕೇತವಾದ, ದೇವೆರು ಪಂಡ ಭಕ್ತಿದ ಸಂಕೇತವಾದಲ ಒಂಜಿ ರೀತಿ ನಮ್ಮ ಐನ್ ಗಣನೆ ಮಲ್ತೊಂದಿಪ್ಪೊಡಾಪುಂಡು. ಭಾರಿ ಪುರಾತನ ಕಾಲೋಡು ಈ ಮಾನವ ಬಹುಶಃ ಶಿಲಾಯುಗೊಟ್ಟೆ ಈ ದೈವ ದೇವರನ ಬಗ್ಗೆ ಜನಕುಲೆಗ್ ನಂಬಿಕೆ ಅತಂಡ ಐನ ಆರಾಧನೆ ಮಲ್ಪುಣಂಚಿತ್ನ ಒಂಜಿ ಆರಂಭ ಇಂಚಾಂಡು ಪಂಡ ಬಹುಶಃ ಆ ಕಾಲೋಡೆ ಸಹಸ್ರ ಸಹಸ್ರ ವರ್ಷ ದುಂಬು ಮನುಷ್ಯ ಈ ರೀತಿದ ಒಂಜಿ ಬುದ್ಧಿ ಬೆಲವರ ದುಂಬೆ ಸುತ್ತಮುತ್ತ ಆಪಣ ಪ್ರಾಕೃತಿಕ ವಿಕೋಪಲಿಪ್ಪು, ಅವು ತೆಡಿಲಿಪ್ಪು, ಬಿರುಗಾಳಿ ಇಪ್ಪು, ಭೂಕಂಪ ಇಪ್ಪು, ಮಲಮಲ್ಲ ಕಾಯಿಲೆಲಿಪ್ಪು, ಒಂದು ಪೂರ ಬನ್ನಗ ಏರೆಗ್ ಮೊರೆ ಪೋವೊಡು, ಏರೆನ ಒಂಜಿ ಆಸರನೆ ಪೊಡೆಯೋಡು ಪನ್ಪುನ ಒಂಜಿ ಮಲ್ಲ ಸಮಸ್ಯೆ ಬನ್ನಾಗ ಇತ್ತೆ ಗಣೇಶ್ ಸಂಕಮಾರ್ ಪನ್ಲೆಕೊನಿ ಉಡಾಳ್ಳು ಪುಟ್ಟಿನಂಚಿತ್ತು ನಾವು ಭಕ್ತಿಲ ಬೊಕ್ಕ ಬಯಲ ಒಂದು ಒವ್ವೇ ಒಂಜಿ ಪ್ರೇರಣೆಡಾಯಿನತ್ತು ಸ್ವಯಂ ಆದ್ ಪ್ರತಿಯೊಂಜಿ ವ್ಯಕ್ತಿಡು ಪುರಾತನ ಕಾಲೊಡೆ ಆನ ಒಂಜಿ ಹುಟ್ಟುಗುಣ ಆದ ಈ ಭಯ ಭಕ್ತಿ ಪನ್ಪುಣವು ಬತ್ತಂಡು. ಅಂಚಾದು ಅವು ನಿರಂತರವಾದ ಶತಶತಮಾನ ಸಹಸ್ರ ಸಹಸ್ರಮಾನ ಒಂದು ನಿರಂತರವಾದ ಬರೊಂದುಂಡು. ನಮನ ಊರುಡು ಒಂದು ದೈವಾರಾಧನೆ ದೇವಾರಾಧನೆದ ಮೂಲಕ ಇತ್ತೆ ಅತ್ಯಂತ ವ್ಯವಸ್ಥಿತವಾದ ಪೊರ್ಲುಡು ನಡತೊಂದುಂಡು. ಅಂಡ ಇನಿ ಒಂಜಿ ಮಲ್ಲ ಸಂಕ್ರಮಣ ಕಾಲ ಪಂಡೇರು ಒಂಜಿ ಸವಾಲದ ಸಂದರ್ಭ ಒಂದು ದಾಯಪಂಡ ಈ ಮಾತ ಕಾರ್ಯಕ್ರಮಲು ಒಂಜಿ ರೀತಿಯ ಸಂವಿಧಾನ ಉಂಡು ನೆಕ್. ನಮ್ಮನ ದೇಶ ಪ್ರಜಾಪ್ರಭುತ್ವ ದೇಶ ಒಂದು ಇಂಚೆನಿ ಪೊಡು ಜನಕುಲ ಹಕ್ಕು ಎಂಚಿನ, ಕರ್ತವ್ಯ ಎಂಚಿನ, ಒವ್ವು ಸರಿ ಒವ್ವು ತಪ್ಪು, ಕಾರ್ಯಾಂಗ ಎಂಚಿನ, ನ್ಯಾಯಾಂಗ ಎಂಚಿನ, ರಾಜ್ಯಾಂಗ ಪಂಡ ಎಂಚಿನ ಪನ್ಪುಣ ಐಕೊಂಜಿ ವ್ಯವಸ್ಥೆ ಉಂಡು. ಐಕೊಂಜಿ ರಿಟರ್ನ್ ಬರೇದೀತಿನಂಚಿನ ಒಂಜಿ ಸಂವಿಧಾನ ಉಂಡು. ಅಂಚಾದ ಈ ಒಂಜಿ ದೇಶ ಸುವ್ಯವಸ್ಥಿತವಾದ ನಡಪ್ಪರಾಪುಂಡು. ಅಂಚೆನಿ ಒಂಜಿ ದೈವಾರಾಧನೆ ಇಪ್ಪು ದೇವಾರಾಧನೆ ಇಪ್ಪು ನೆಕ್ಕಲ ಒಂಜಿ ಸಂವಿಧಾನ ಅಂದು ಉಂಡು. ಆಂಡ ಒಂದು ಹೆಚ್ಚಿನ ಸಂದರ್ಭಡು ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಪನ್ಪೇರು. ಇಂಗ್ಲೆಂಡ್ ದೇಶಡು ಈ ಸಂವಿಧಾನ ಬರೆದೀತಿ ಜರಿಗೆ ಅವು ಐತಾತೆಗೆ ಐನ್ ನಡಪಡ ಒಂದು ಪೋಂದುಲೇರು. ಅಂಚೆನಿ ನಮನ ಊರುಡು ಈ ದೈವಾರಾಧನೆ ಒಂಜಿ ರೀತಿಡು ಜನಕ್ಕುಲೆಡುದು ತಲೆಮಾರಿಡು ತಲೆಮಾರುಗು ನಿರಂತರವಾದ ನಡತೊಂದು ಬರೊಂದುಂಡು. ಒಂಜಿ ದೈವಾರಾಧನೆ ಆವಡುಂದಾಂಡ, ಒಂಜಿ ಭೂತದ ನೇಮ, ಒಂಜಿ ಭೂತದ ಕೋಲ ಆವಡುಂದಾಂಡ ಐಕ್ ಏರಾಂಡಲ ಉರಿ ಆಡ ದುಡ್ಡು ಉಂಡು, ಆಡ ಅಧಿಕಾರ ಉಂಡು, ಆಡ ವ್ಯವಸ್ಥೆ ಉಂಡು ಪಂಡ ಮಲ್ಪವರ ಸಾಧ್ಯ ಇಜ್ಜಿ. ಐಕ್ ಪತ್ತು ಜನ ಸೇರೋಡು, ಊರುದಕ್ಲ ಮಾತ ಸೇರೋಡು, ಐಕ್ ಆಪಣ ಇಲೆದಕ್ಲ ಪೂರ ಸೇರೋಡು, ಅಪ್ಪಗ ಮಾತ್ರ ಒಂದೇನು ಮಲ್ಪರ ಸಾಧ್ಯ. ಅಂಚೆ ಅದೊಂದೊಂಜಿ ಸಾರ್ವತ್ರಿಕ ಸಾರ್ವಜನಿಕ ಕಾರ್ಯಕ್ರಮ. ಆಂಡ ಇನ್ನಿ ನಮನ ಎದುರು ಮಲ್ಲ ಸವಾಲು ಉಂಡು. ಈ ಉದ್ಯೋಗ ಈ ವೃತ್ತಿ ಮಲ್ಪುಣಂಚಿತ್ನ ವ್ಯಕ್ತಿಲು ಮುಖ್ಯವಾದ ಐತ ಬಗ್ಗೆ ಅನುಭವ ಇಪ್ಪುನಕಲು, ನಿಜವಾಯಿನ ಐನ ಅಧ್ಯಯನ ಮಲ್ತನ ನಕಲು, ಐತ ಬಗ್ಗೆ ತೆರಿಯೊಂದು ನಕಲು ಮಸ್ತ್ ಕಡಿಮೆ ಉಲ್ಲೇರು. ಇತ್ತಿರಂಚಿತ್ತನ ಏರು ಜವನೆಲು ಇರ್ಲೇರು, ವಿದ್ಯಾವಂತೆರಾದಿಪ್ಪು ಮಾತೆರ್ಲ ದೂರದ ಪಟ್ಟಣಗು ಅತಂಡ ವಿದೇಶಗೂ ಪೋದು ಇನಿ ನೆಲೆ ಊರಿನಂಚಿತ್ತ ಒಂಜಿ ಸಂದರ್ಭ ಬನ್ನಾಗ ಊರುಡಿತ್ತಿನ ದೈವ ದೇವೆರ್ನ ಒಂಜಿ ಆರಾಧನೆ ಮಲ್ಪುಣಂಚಿತ್ತಿನ ಒಂಜಿ ಮಲ್ಲ ಸವಾಲು ನಮನ ಎದುರು ಉಂಡು ಎಂಕ್ ತೋಜೊಂದುಂಡು. ಬಹುಶಃ ಇಂಚಿತ್ತಿನ ಕಾರ್ಯಕ್ರಮದ ಮೂಲಕ ಈ ಒಂಜಿ ದೈವಾರಾಧನೆದ ಪರಂಪರೆ ಮಿತ್ತುಗಳ ನಮ್ಮ ಅವನ ಮುಂದುವರಿಸ ಒಂದು ಪೋಡುಂದಾಂಡ ಈ ಮಾತ ಕಾರ್ಯಕ್ರಮನ ಮಲ್ಪಣಂಚಿತ್ನ ವಿದ್ವಾಂಸರು ಐತ ನಿಜವಾಯಿನ ಒಂಜಿ ಕೆಲಸ ಮಲ್ಪರ ಗೊತ್ತಿತ್ತನ ಪರಿಣಿತರನ ಅವಶ್ಯಕತೆ ಉಂಡು. ಅವು ಆ ಒಂಜಿ ಕುಲಗೌರವವಾದ ಬತ್ತನ ಆದಿಪ್ಪು ಆಂಡ ಐನ್ ತೆರಿಯೊಂದು ಐನ್ ಕಲ್ತೊಂದು ಅಕ್ಲ ಐನ್ ಮುಂದುವರಿಸವರ ಬೋಡಾಪನ ಒಂಜಿ ಜವಾಬ್ದಾರಿನ ಕೇವಲ ಅಕ್ಲು ಮಾತ್ರ ಅತ್ತು ಇಡೀ ಸಮಾಜನೇ ನೆಕ್ ಒಂಜಿ ಅನುವು ಮಲ್ತು ಕೊರೊಡು ಇಂಚಿತ್ನ ಕಾರ್ಯಕ್ರಮ ಅತನ ಮಾತ ಊರ್ದ ಜನಕ್ಕುಲು ಈ ಒಂಜಿ ಕಾರ್ಯಕ್ರಮ ಮಲ್ಪೊಡುಂದಾಂಡ ಈ ಒಂಜಿ ಭೂತ ದೈವಾರಾಧನೆ ನಮ್ಮ ನಡವರಿಸೊಂದು ಪೋಡುಂದಾಂಡ ಐಕ್ ಬೋಡಾಪನ ಒಂಜಿ ಸಹಕಾರನು ಮಾತೆರ್ಲ ಕೊರ್ನ ಮಾತ್ರ ಮಿತ್ತದ ದಿನಕ್ಕುಲ ಈ ದೈವಾರಾಧನೆ ನಿರಂತರವಾದ ಈ ನಮನ ಮಣ್ಣಡು ನಡತೊಂದು ಪೋರ ಸಾಧ್ಯ ಉಂಡು. ಬಹುಶಃ ಈ ಕಾರ್ಯಕ್ರಮ ಐಕ್ ಪ್ರೇರಣೆ ಆಪುಂಡು. ಇತ್ತಿನ ದಿನಕ್ಟು ಬಹುಶಃ ಈ ರೀತಿದ ಒಂಜಿ ಜಾಗೃತಿ ಜನಕ್ಕುಳ್ಳ ಆವೊಂದುಂಡು. ಆಂಡಲ ಅನೇಕ ಸವಾಲುಲು ನಮನ ಎದುರು ಉಂಡು. ಅಂಡ ಬಹುಶಃ ಇನಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಇಪ್ಪು ಅತಂಡ ಬೇತೆ ಬೇತೆ ನೆಕ್ ಮೋಹನಾಳ್ವೇರ್ನಂಚಿತ ಜಾನಪದ ಒಂಜಿ ಪೋಷಕರಾದಿಪ್ಪು ಅತಂಡ ವಿದ್ವಾಂಸರಾಯಿನ ಚಿನ್ನಪ್ಪ ಗೌಡ್ರಿಪ್ಪು, ಗಣೇಶ್ ಅಮೀನ್ ರಿಪ್ಪು ಅತನ ಬೇತೆ ಬೇತೆ ಜನಕ್ಕುಲು ಇನಿ ಈ ಒಂಜಿ ನೆತ್ತ ಈ ವೃತ್ತಿದ ಬೊಕ್ಕ ಈ ಒಂಜಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸ ಒಂದು ಬಹುಶಃ ಈ ದೈವಾರಾಧನೆ ನಮನ ದಕ್ಷಿಣ ಕನ್ನಡ ಜಿಲ್ಲೆಡು ಈ ಪ್ರದೇಶಡು ತುಳುನಾಡು ಕರಾವಳಿಡು ನಿರಂತರವಾದ ಮಿತ್ತುಗ್ಲ ನಡತೊಂದು ಪೋಪಿಲೆಕ ಮಾತೆರ್ಲ ಸಹಕಾರ ಕೊರದು ಒಂದು ಎಡ್ಡೆಡು ನಡತೊಂದು ಪೋವಾಡು. ಅಂಚೆನಿ ಸನ್ಮಾನ್ಯ ಸಂಪತ್ ಬಿ ಸುವರ್ಣೆರು ಬೆಳ್ತಂಗಡಿಡು ಬೇತೆ ಬೇತೆ ಕ್ಷೇತ್ರಡಾರು ಇಜ್ಜನ್ನ ಕ್ಷೇತ್ರ ಇಜ್ಜಿ ಆಡು ಮುಟ್ಟದ ಸೊಪ್ಪು ಇಲ್ಲ ಅಂದ್ ಪನ್ಪಿಲೆಕ ಸಂಪತ್ ಸುವರ್ಣೆರು ಮಾತ ಕ್ಷೇತ್ರಡ್ಲ ಅವು ಸಾಹಿತ್ಯ ಇಪ್ಪು, ಸಾಂಸ್ಕೃತಿಕ ಇಪ್ಪು, ಕ್ರೀಡಾ ಕ್ಷೇತ್ರ ಇಪ್ಪು, ಮಾತ ಜವನೆರೆನು ಊರುದಕ್ಲೆನು ಒಟ್ಟು ಪಾಡದು ನಿರಂತರವಾದ ಇಂಚಿನ ಕಾರ್ಯಕ್ರಮಗಳನ್ನು ಮಲ್ತೊಂದುಲ್ಲೇರು. ಇಂದೊಂಜಿ ಕೇವಲ ಜೀರ್ಣೋದ್ಧಾರ ಕಾರ್ಯಕ್ರಮ, ಪುನರ್ಪ್ರತಿಷ್ಠಾ ಮಹೋತ್ಸವ ಆಂಡಲ ಐತೊಟ್ಟುಗು ನಮನ ಒಂಜಿ ಭೌತಿಕ ಕಾರ್ಯಕ್ರಮದೊಟ್ಟುಗು ಬೌದ್ಧಿಕ ಕಾರ್ಯಕ್ರಮಲ ಬೋರ್ಡು ಪನ್ಪುನ ರೀತಿಲಿ ಈ ಒಂಜಿ ಕಾರ್ಯಕ್ರಮನು ಆಯೋಜನೆ ಮಾರ್ ಒಂಜಿ ವಾರಗು ಐನ್ ಆಯೋಜನೆ ಮಲ್ತದ ಅವಲ ಭಾರಿ ವ್ಯವಸ್ಥಿತವಾದ ಮಲ್ತೊಂದುಲ್ಲೇರು. ಬೊಕ್ಕ ಆರ್ನ ತಂಡದಕ್ಲೆಗ್ಲ ಸಂಪತ್ ಸುವರ್ಣೆರೆಗ್ಲ ಮೂಲ ಸೇರ್ನ ಮಾತೆರ್ನ ಪರವಾದ ವಿಶೇಷ ಅಭಿನಂದನೆ ಸಲ್ಲಿಸಾದು ಎನ್ನ ರಡ್ಡು ಪಾತ್ರ ಮುಗಿಪೆ. ನಮಸ್ಕಾರ.